ಇದರ ಮೂಲ ಉದ್ದೇಶ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಏನು ಈ ಸಾಮೂಹಿಕ ಸಂಘಟನೆಗಳೇನಿದೆ, ಕೃಷಿ ಕೂಲಿಕಾರ ಸಂಘ, ರೈತ ಸಂಘಟನೆ, ಮಸೀದಿ ಕಾರ್ಮಿಕರ ಸಂಘಟನೆ, DYFI ಇಂಥ ಪ್ರಗತಿಪರ ಸಂಘಟನೆಗಳು ಈ ಒಂದು ದಿನವನ್ನು ಈ ಮೊನ್ನೆ ಈಗ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲಿ ನರೇಗಾವನ್ನು ಕಿತ್ತಾಕಿ ಜಿ ರಾಮ್ಜಿ ಅಂತ ಹೆಸರಿನಲ್ಲಿ ನರೇಗಾ ಹಕ್ಕುಗಳನ್ನು, ನರೇಗಾ ಕೃಷಿ ಕೂಲಿ ಕಾರ್ಮಿಕರ ಬದುಕನ್ನು ನಾಶ ಮಾಡಲು ಹೊರಟಿರುವಂತಹ ಕೇಂದ್ರದ ಸರ್ಕಾರ ಯಾವ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ತಮಗೆಲ್ಲ ಗೊತ್ತಾಗ್ತಾ ಇದೆ. ಅದರ ಒಂದು 2004ರಲ್ಲಿ ಜಾರಿಗೆ ಬಂದಂಥ UPA Manmohan Singh ಸರ್ಕಾರಕ್ಕೆ ಏನು CPM ಬೆಂಬಲಿತ ಎಡಪಕ್ಷಗಳು ಬೆಂಬಲದಿಂದ ಈ ನರೇಗಾವನ್ನು ಜಾರಿಗೆ ತಂದಿತ್ತು. ಗ್ರಾಮೀಣ ಬಡಬಗ್ಗರ, ಕೃಷಿ ಕೂಲಿ ಕಾರ್ಮಿಕರ, ದೀನ ದಲಿತರ ಪರ ಪಕ್ಷದ ಡಿಮ್ಯಾಂಡಿಂದ ಆವಾಗ ಈ ನರೇಗಾವನ್ನು ಜಾರಿ ಮಾಡಿತ್ತು. ಆದರೆ 2000
ಬಡವರ ವಿರೋಧಿ VG Ramji ಕಾಯ್ದೆ ವಾಪಸ್ಸಾಗಲಿ. ಬಡವರ ವಿರೋಧಿ VBG Ramji ಕಾಯ್ದೆ ವಾಪಸ್ಸಾಗಲಿ.
ಮೋಸ ಮಾಡಿದ್ದು ಒಂದು, ಮತ್ತು ಎಲ್ಲರಿಗೂ ಅಕೌಂಟ್ಗೆ ಖಾತೆಗೆ 15 15 ಲಕ್ಷ ಕೊಡ್ತೀವಿ ಅಂತ ಅದು ಒಂದು ಮೋಸ ಮಾಡಿದ್ರು. ಅದ್ರ ಜೊತೆಗೆ ಈಗ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೈ ಬಿಟ್ಟು ಈಗ ವಿ ರಾಮ್ಜಿ ಅಂತ ಒಂದು ಹೆಸರು ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಇದರಿಂದ ಏನು ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ. ಮತ್ತು ಆ ಕಾಯ್ದೆಯಲ್ಲಿ ಬರುವ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಬರುವಂಥ ಒಂದು ಮಾರ್ಗಸೂಚಿಗಳು ಮತ್ತು ಈಗ ಹೊಸದಾಗಿ ಮಾಡಿರುವಂಥ ಒಂದು ಕಾಯ್ದೆಯ ಮಾರ್ಗಸೂಚಿ ವಿಭಿನ್ನವಾಗಿದೆ. ಆದ್ದರಿಂದ ನಾವು CPM ಪಕ್ಷದ ವತಿಯಿಂದ ನಾವು ಒಂದು ಧರಣಿ ಮಾಡ್ತಾ ಇದ್ವಿ. ಕಾರಣ ಇಷ್ಟೇ, ಮಹಾತ್ಮ ಗಾಂಧೀಜಿ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರು ಮಹಾತ್ಮ ಪುಣ್ಯಾತ್ಮರು. ಆದರೆ ಅವ್ರ ಹೆಸರು ಬಿಟ್ಟು ಯಾರೋ ಅವರ ಸಂಸ್ಥಾಪಕರು ಅವರ ಪಕ್ಷದ ಒಂದು ಹೆಸರಿಟ್ಕೊಂಡು ಇದು ಮಾಡೋದು ಎಷ್ಟು ಎಷ್ಟು ಸರಿ?
ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ನಡೆಸ್ತಾ ಇದ್ದೀವಿ. ಏನು ಮಹಾತ್ಮ ಗಾಂಧೀಜಿಯವರ ಒಂದು ಹುತಾತ್ಮ ಆದಂಥ ದಿನ ನಾವು ಏನು ಉಪವಾಸ ಸತ್ಯಾಗ್ರಹ ನಡೆಸ್ತಾ ಇದ್ದೀವಿ. ಈ ಸತ್ಯಾಗ್ರಹದ ಕುರಿತು ನಮ್ಮ ಮುಖಂಡರೆಲ್ಲರೂ ಕೂಡ ಮಾತಾಡಿದ್ದಾರೆ. ಏನು ಕೇಂದ್ರದಲ್ಲಿ ನಡೆಸ್ತಾ ಇದ್ದಂಥ BJP ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಒಂದು ಯೋಜನೆ ಇತ್ತು. ಅದನ್ನು ರದ್ದು ಮಾಡಿ ಈಗ ಒಂದು ಹೊಸ ಏನು VBG Ramji ಏನು ವಿಕಸಿತ ಭಾರತ ಗ್ರಾಮೀಣ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅದು ನಮ್ಮ ಕೃಷಿ ಕೂಲಿ ಕಾರ್ಮಿಕರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ನಾವು ಆ ಯೋಜನೆ ಬೇಡ, ನಮಗೆ ಮೊದಲು ಇರ್ತಕ್ಕಂಥ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಪತ್ರ ಕೊಡಬೇಕು. ಅದನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಈ ತಾಯಿಂದರವರು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ
దాని బదులుగా VBG Ram G కాయిదే అని చెప్పి కొత్త కానూన్ని ఇప్పుడు జారీ చేస్తూ ఉంది. దాన్ని ఇంకా కూలోళ్ళకి, పేదోళ్ళకి మంచిది కాదు. అది కేవలం కానూను మనకుండే హక్కును పీక్కునేట్ల కానూను అయింది అది. అట్లే ఆ కానూను మాకొద్దు. ముందు ఇంకా ఉన్నట్ల మహాత్మా గాంధీ రాష్ట్రీయ ఉద్యోగ ఖాతరీ కాయిదా కావాలని చెప్పి ఇప్పుడు ప్రధానమంత్రి నరేంద్ర మోదీకి మనము డిమాండ్ చేయకోసము మహాత్మా గాంధీ ఇప్పుడు చచ్చిపోయిన దినము. ఇప్పుడు మతాంధవాదులు ఆ మహాత్మా గాంధీని జనవరి 30వ తారీఖున పొద్దు పిస్తూల్తో కాల్చి చంపేసిరి. ఆ దినం నా పొద్దు మనము ఈ పొద్దు మన జిల్లా అంతా, దేశమంతా ఈ పొద్దు కార్యక్రమం చేసి ఈ మనవి పత్రాన్ని ప్రధానమంత్రికి ఇస్తున్నాము. అర్థమైనా? ఎలా అంటే మనకున్నట్ల పేదోళ్ళకు ఉన్నట్ల హక్కు ఏముంది, ఆ హక్కుని పొద్దు కాలు రాస్తున్నారు. కాలు రాస్తున్నారంటే ముందంటే మనకు సిక్కుదు. 125 దినాలు పని అని చెప్తున్నారు. 60% దుడ్లు సెంట్రల్ గవర్నమెంట్ ఇవ్వాలంటుంది, 40% స్టేట్ గవర్నమెంట్ ఇవ్వాలంటుంది. స్టేట్ గవర్నమెంట్లో దుడ్లు లేవు. స్టేట్ గవర్నమెంట్ దుడ్లు ఇలాదంటే వాళ్ళు 60% లేరు. వాళ్ళు ఇలాదు అంటే యాక్టింగ్ చేస్తావు పని అట్లయి ఆవిడే అంత భాష చేసి చెప్పినాం కదా. అందుకే మనము తహసీల్దార్ ముఖాంతరంగా వాళ్ళకి మనవి పత్రం ఇచ్చి మీరు వాపస్ ఇలా మనకు ముందున్నట్ల 100 దినాల పని ఏముంది ఉద్యోగ ఖాతరీ కాయిదే, ఆ కానూనే మనకు ఉండాలా అని చెప్పి పొద్దు ఇస్తున్నాము.
ಉಪವಾಸ ಸತ್ಯಾಗ್ರಹ ಮಾಡಿಕೊಂಡು ಈ ಹಿಂದೆ ಇರ್ತಕ್ಕಂತಹ ಗ್ರಾಮೀಣ ಬಡವ ಜನರಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಿಂದ ಏನು ಅಲ್ಲ, 100 ದಿವಸಕ್ಕೆ ಉದ್ಯೋಗ ಖಾತ್ರಿ ಕೂಲಿ ಗ್ರಾಮೀಣ ಬಡ ಜನರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ಆದೇಶಗಳಿತ್ತು. ಅದರ ವಿರುದ್ಧ ಬೇರೆ ನಿಯಮಗಳು ಬಂದಿದೆ. ಆ ನಿಯಮಗಳು ಹೋಗಲಾಡಿಸ್ಬೇಕಂತ ಹೇಳ್ಬಿಟ್ಟು ತಾವೆಲ್ಲ ಇಲ್ಲಿ ಬೆಳಗ್ಗೆಯಿಂದ ಸ್ವಲ್ಪ ಸತ್ಯಾಗ್ರಹ ಮಾಡಿಕೊಂಡು ಇವತ್ತೆಲ್ಲ ನಾವು ಅಲ್ಲಿ ಕಾರಣಾಂತರ ಅಲ್ಲಿನೂ ಬೇಡ ಅಂತ ಹೇಳ್ಬಿಟ್ಟು, ಯಾಕಂದರೆ ಈಗಾಗಲೇ ಸುಮಾರು ಪರ್ಮಿಷನ್ ನಾವು ಕೊಟ್ಟಿಲ್ಲ, ಪೊಲೀಸವರು ಇಲ್ಲ ಬೇಕು ಬೇಕಂತ, ಯಾಕಂದರೆ ಅದನ್ನು.